ಆಯುಷ್ಮಾನ್ ಕಾರ್ಡ್ ಅಂತ ಹೇಳಿ ಇದು ಬಂದು BPL ಕಾರ್ಡ್ಗೆ 5 ಲಕ್ಷ ಬೆನಿಫಿಟ್ಸ್ ಇರುತ್ತೆ, ಮತ್ತೆ APL ಗೆ 30% ಔಷಧಿ ರಿಯಾಯಿತಿ ಇರುತ್ತೆ. ಇದನ್ನ ಪ್ರತಿಯೊಬ್ರು ಸೇಮ್ ಆಧಾರ್ ಕಾರ್ಡ್ ಯಾವ ರೀತಿ ಪ್ರತಿಯೊಬ್ಬರ ಹತ್ರ ಇರುತ್ತೆ ಅದೇ ರೀತಿ ಪ್ರತಿಯೊಬ್ಬರ ಹತ್ರನೂ ಇರ್ಬೇಕು. ಇದು ಗ್ರಾಮ ಒಂದಲ್ಲಿ ಮಾಡ್ತಾರೆ, ಮತ್ತೆ ಗ್ರಾಮೀಣ ಇದ್ರಲ್ಲಿ ಧರ್ಮಸ್ಥಳದ ದುಡ್ಡು ಕಟ್ಟಿಸ್ಕೊಂತಾರ ಅಲ್ಲಿ ಮಾಡ್ತಾರೆ, ಅಲ್ಲಿ ಹೋಗಿ ಮಾಡ್ಕೋಬೇಕು ಪ್ರತಿಯೊಬ್ರು. ಇದರಿಂದ ತುಂಬಾ ಉಪಯೋಗ ಇದೆ. ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಮೊದಲು ಹೋಗಿ ಆ ನಂತರ ಅವರು ಯಾವುದೇ ಹಾಸ್ಪಿಟ್ಲ್ಗೆ ಆ ಒಂದು ಚಿಕಿತ್ಸೆಗೆ ಯಾವುದು ಬೇಕಾಗಿದೆ ಸೌಲಭ್ಯ ಅದರ ಅನುಗುಣವಾಗಿ ಅವರು ಬೇರೆ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಆ ಸಮಯದಲ್ಲಿ ಇದು ಅನ್ವಯಿಸುತ್ತೆ. ಮಾಡಿಸ್ಬೇಕಾದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಫೋನ್ ನಂಬರು ಮತ್ತೆ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರು ಇರ್ಬೇಕು. APL ಆದ್ರೂ ಸರಿ, BPL ಆದ್ರೂ ಸರಿ. ನೀವ್ ಹಿಂದೆ ಏನ್ ಮಾಡ್ತಿದ್ರಿ ಅಂದ್ರೆ APL ಗೆ ಯಾವ್ದೇ ಬೆನಿಫಿಟ್ ಇಲ್ಲ ಅಂದ್ಬಿಟ್ಟು APL ಕೂಡ ನೀವು ಮಾಡ್ಕೊಂಡಿರಲ್ಲ. APL ಉಪಯೋಗ ಆಗುತ್ತೆ. ಮುಂಚೆ APL ಗೆ ಏನು ಇರ್ಲಿಲ್ಲ ಅಂತ ಇದ್ ಮಾಡ್ತಿರಲ್ಲ. 30% ಅಷ್ಟು ಔಷಧಿ ರಿಯಾಯಿತಿ ಇರುತ್ತೆ. 1 ಲಕ್ಷ, 1 ಲಕ್ಷದವರೆಗೂ ಬೆನಿಫಿಟ್ ಉಪಯೋಗ ಪಡ್ಕೋಬೇಕು ಬಂದಿರೋ ಅಂತವ್ರಿಗೆ ಪ್ರತಿಯೊಬ್ಬರಿಗೂ ಈಗ ಆಧಾರ್ ಕಾರ್ಡ್ ಯಾಕೆ ಇಟ್ಕೊಂಡಿದ್ದೀರಾ ಚಿಕ್ಕಕ್ಕೆ ಸೇಮ್ ಕಾರ್ಡು ಎಲ್ ಕಾರ್ಡ್ ಅಂತ ಪ್ರತಿಯೊಬ್ರು ಮಾಡ್ಕೋಬೇಕು.
ನೂರಾರು ಕೋಟಿ ವರ್ಷಗಳ.
ಮಾಡ್ಕೊಂಡಿದ್ದೀರಾ ಗ್ರಾಮವನ್ನಲ್ಲಿ ಮತ್ತೆ ಅದನ್ನ ಮಾಡ್ಕೊಳ್ಳಿ. ಯಶಸ್ವಿನಿಗಿಂತ ಇದು ಉತ್ತಮ.
ಮೇಡಮ್.